ಎಲ್ಲರಿಗೂ ನಮಸ್ಕಾರ. ಪ್ರಿಯ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿಯ ಪದ್ಯ ಭಾಗದ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅನ್ನುವಂಥ ಕನಕದಾಸರ ಕೀರ್ತನೆಯನ್ನು ಇವತ್ತಿನ ಪಾಠದಲ್ಲಿ ನೋಡೋಣ. ಅದಕ್ಕೂ ಮೊದಲು ಕೀರ್ತನಕಾರನ ಪರಿಚಯವನ್ನು ಈಗ ನಾವು ನೋಡೋಣ. ಕನಕದಾಸರು ಪ್ರಮುಖ ಕೀರ್ತನಕಾರರಲ್ಲಿ ಒಬ್ಬರು. ಪುರಂದರದಾಸರ ಸಮಕಾಲನಾಗಿ ಸಮಕಾಲೀನರು. ಇವರ ಕಾಲ ಕ್ರಿಸ್ತಶಕ ಸಾವಿರದ ಐದುನೂರ ಒಂಬತ್ತರಿಂದ ಸಾವಿರದ ಆರುನೂರ ಏಳು. ಇವರು ಹಾವೇರಿಯ ಜಿಲ್ಲೆಯ ಬಾಡ ಅನ್ನುವಂತಹ ಗ್ರಾಮದಲ್ಲಿ ಜನನ ಆಗ್ತದೆ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಪೂರ್ವಾಶ್ರಮದ ಹೆಸರು ತಿಮ್ಮಪ್ಪ ನಾಯಕ. ಕಾಗಿನೆಲೆ ಆದಿಕೇಶವ ಇವರು ಇವರ ಆರಾಧ್ಯ ದೈವ. ವಿಜಯನಗರದ ಪಾಳೆಗಾರನಾಗಿದ್ದು ಯುದ್ಧದಲ್ಲಿನ ಹಿಂಸೆಯನ್ನು ಕಂಡು ವೈರಾಗ್ಯದತ್ತ ಅವರು ಒಲವನ್ನು ತೋರಿ ತಮ್ಮ ಅಧಿಕಾರವನ್ನು ತ್ಯಜಿಸುತ್ತಾರೆ. ಕೀರ್ತನೆ, ಉಗಾಭೋಗ, ಸುಳಾದಿಗಳನ್ನು ರಚನೆ ಮಾಡಿದ್ದಾರೆ. ಮೋಹನ ತರಂಗಿಣಿ, ಹರಿಭಕ್ತಸಾರ, ನಳಚರಿತೆ, ರಾಮದಾನ ಚರಿತೆ ಎಂಬ ಕಾವ್ಯಗಳನ್ನು ಕೂಡ ಕನಕದಾಸರು ರಚನೆ ಮಾಡಿದ್ದಾರೆ ಅನ್ನುವಂಥದ್ದು. ಇವರ ಕೀರ್ತನೆಗಳ ಅಂಕಿತ ಕಾಗಿನೆಲೆ ಆದಿಕೇಶವ. ಇದರ ಆಶಯವನ್ನು ನೋಡೋದಾದರೆ, ಲೋಕದ ಜಂಜಡಗಳಿಗೆ ಮನುಷ್ಯ ಯಾವತ್ತಿಗೂ ಕೂಡ ತಲ್ಲಣಿಸಬಾರ್ದು. ಎಲ್ಲ ಜೀವಿಗಳನ್ನು ಕೂಡ ಈ ಜಗತ್ತಿನಲ್ಲಿ ಒಂದು ದೈವಿ ಶಕ್ತಿ ಇದೆ, ಒಂದು ಪ್ರಕೃತಿಯಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಅದು ನಮ್ಮನ್ನು ತಾಯಿಯ ರೀತಿಯಲ್ಲಿ ರಕ್ಷಣೆ ಮಾಡ್ತದೆ ಅನ್ನುವಂಥದ್ದನ್ನು ಈ ಕೀರ್ತನೆಯಲ್ಲಿ ಹಲವಾರು ಉದಾಹರಣೆಗಳ ಮೂಲಕ ನಮಗೆ ಮಾರ್ಮಿಕವಾಗಿ ಈ ಕೀರ್ತನೆ ಪ್ರಸ್ತುತಪಡಿಸ್ತದೆ ಅನ್ನುವಂಥದ್ದು. ಸಮಸ್ಯೆಗಳು ಕೂಡ ಮನುಷ್ಯನಲ್ಲಿ ಮನುಷ್ಯನಿಗೆ ಸಹಜ. ನಾವು ಈಗಾಗಲೇ ಹೇಳ್ತಾ ಇರ್ತೀವಿ, ಸಮಸ್ಯೆಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತವ ಅನ್ನುವಂಥ ಒಂದು ಗಾದೆ ಮಾತುಗಳನ್ನು ಕೂಡ ಕೇಳ್ತಾ ಇರ್ತೀವಿ. ಅಂದರೆ ಯಾವುದಕ್ಕೂ ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರ ಇದ್ದೇ ಇರುತ್ತೆ. ಇವತ್ತಿನ ಸಂಕೀರ್ಣ ಬದುಕಿನಲ್ಲಿ ತಾಳ್ಮೆ ಅನ್ನುವಂಥದ್ದು ಕೂಡ ನಮಗೆ ಬಹಳ ಮುಖ್ಯವಾಗ್ತದೆ. ತಾಳಿದವನು ಬಾಳಿಯಾನು ಅನ್ನುವಂಥ ಮಾತನ್ನು ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಪ್ರತಿ ಕ್ಷಣದ ಸಂತಸವನ್ನು ಅನುಭವಿಸಬೇಕು. ಬದುಕಿನ ಇವತ್ತಿನ ಜರಾಚರ ಬದುಕು ಇದಕ್ಕೆ ಇವತ್ತಿನ ಹೊರತಲ್ಲ ಅನ್ನುವಂಥದ್ದು. ಸೊ ಕೀರ್ತನೆ ಅಂತ ಅಂದರೆ ಆರಾಧ್ಯ ದೈವವನ್ನು ಕುರಿತು ಹಾಡುವಂಥ ಹಾಡು. ಅಂದರೆ ಇದು ಗಾಯನವೇ ಲಯಬದ್ಧವಾಗಿರುವಂಥ ಒಂದು ರಚನೆಗಳಾಗಿವೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನಾನು ಪಲ್ಲವಿಯನ್ನು ಮಾತ್ರ ನಿಮಗೆ ಗಾಯನದ ಮೂಲಕ ಹೇಳಿ ಮುಂದೆ ಭಾವಾರ್ಥಗಳನ್ನು ಹೇಳ್ತಾ ಹೋಗ್ತೀನಿ ಅನ್ನುವಂಥದ್ದು.
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನೂ ಸಲಹುವನು, ಎಲ್ಲರನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಯಾವತ್ತಿಗೂ ಕೂಡ ನೀವು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಯಾವ ಕುಗ್ಗದಿರು, ತಲ್ಲಣಿಸಬೇಡ ಮನಸ್ಸೇ, ಯಾವತ್ತಿಗೂ ಕೂಡ ನೀನು ಅಂಜದಿರು, ಅಳಕದಿರು. ಯಾಕೆ ಅಂತಂದರೆ ಇವತ್ತಿನ ಯಾವುದೋ ಒಂದು ಶಕ್ತಿ, ಆ ದೇವರು ನಮ್ಮನ್ನು ಸಲಹುತ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಇದಕ್ಕೆ ಯಾವುದೇ ಸಂಶಯ ಬೇಡ ಅಂಥೇಳಿ ಕನಕದಾಸರು ನಮಗೆ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ ಅನ್ನುವಂಥದ್ದು. ಅವುಗಳನ್ನು ಕೆಲವು ಉದಾಹರಣೆಗಳನ್ನು ಕೊಟ್ಟು ಅವರು ಯಾವುದೋ ಒಂದು ಶಕ್ತಿ ಮನುಷ್ಯನನ್ನು ಕಾಪಾಡ್ತಾ ಇದೆ ಅನ್ನುವಂಥದ್ದನ್ನು ಅವರು ಕೆಲವು ಉದಾಹರಣೆಗಳ ಮೂಲಕ ಮುಂದೆ ಹೇಳ್ತಾ ಹೋಗ್ತಾರೆ ಅನ್ನುವಂಥದ್ದು. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನೋಡ್ರಿ, ಬೆಟ್ಟದ ತುದಿಯಲ್ಲಿ ಒಂದು ಬೆಟ್ಟದ ಮೇಲಿರುವಂತಹ ಹುಟ್ಟಿದಂತಹ ಒಂದು ಮರಕ್ಕೆ, ಒಂದು ಗಿಡಕ್ಕೆ ಅಲ್ಲಿ ಒಂದು ಕಟ್ಟೆಯನ್ನು ಕಟ್ಟಿ ನೀರು ತಂದು ಹಾಕಿದವರು ಯಾರು? ನಮ್ಮ ಮನೆ ಅಂಗಳದ್ದಾದರೆ ನಾವು ಬೆಳೆಸಿದ್ದೀವಿ ಅಂತ ಹೇಳ್ಕೋಬಹುದು. ಅದನ್ನು ಯಾರು ಬೆಳೆಸ್ತಾರೆ? ಅದಕ್ಕೆ ಕಟ್ಟೆಯನ್ನು ಕಟ್ಟಿ ನೀರು ಹಾಕಿದವರು ಯಾರು? ಹುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನಾವು ಹೇಳ್ತಾ ಇರ್ತೀವಿ, ಹುಟ್ಟಿದ ದೇವರು ಹುಲ್ಲನ್ನು ಮೇಯಿಸ್ತಾನೆ ಅಂತ ಹೇಳ್ತೀವಲ್ಲ, ಸೊ ಹಾಗೆ ಹುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನ, ಅವಂಗೊಂದು ಜವಾಬ್ದಾರಿ ಇರ್ತದೆ. ನನ್ನನ್ನು ಹುಟ್ಟಿಸಿದಾನೆ ಅಂತಂದರೆ ಆ ದೇವ್ರಿಗೂ ಕೂಡ ಒಂದು ಜವಾಬ್ದಾರಿ ಇರ್ತದೆ. ಅವನು ಗಟ್ಟಿಯಾಗಿ ನಮ್ಮನ್ನು ಸಾಕ್ತಾನೆ, ಸಲಹುತ್ತಾನೆ ಅನ್ನುವಂಥದ್ದನ್ನು ನಂಬಿಕೆ ನಮ್ಮಲ್ಲಿ ಇರಬೇಕು. ಇದಕ್ಕೆ ಯಾವುದೇ ಸಂಶಯ ಬೇಡ ಅಂತ ಕೀರ್ತನಕಾರರು ಬಹಳ ಸುಂದರವಾಗಿ ನಮಗೆ ಪ್ರಸ್ತುತಪಡಿಸ್ತಾರೆ ಎನ್ನುವಂಥದ್ದು. ನೋಡಿ ಮುಂದೆ, ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ, ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗಾ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ನೋಡ್ರಿ, ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ, ನೋಡ್ರಿ, ಕಾಡು ಮೇಡುಗಳಲ್ಲಿ ಇವತ್ತು ಅಲೆದಾಡುವಂಥ ವಾಸವಾಗಿರುವಂತಹ ಮೃಗ ಪಕ್ಷಿಗಳಿಗೆಲ್ಲ ಹೆಜ್ಜೆ ಹೆಜ್ಜೆಗೂ ಆಹಾರವನ್ನು ತಂದಿತ್ತವರ್ಯಾರು? ಎಲ್ಲ ಚರಾಚರ ಜೀವಿಗಳಿಗೂ ಕೂಡ ಇವತ್ತು ಆಹಾರ ಆಹಾರ ಬೇಕೇ ಬೇಕು ಜೀವಿಸಲಿಕ್ಕೆ. ಈ ಆಹಾರವನ್ನು ಹೆಜ್ಜೆ ಹೆಜ್ಜೆಗೆ ತಂದಿತ್ತವರ್ಯಾರು ಅಂತ ಕೂಡ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಪಡೆದ ಜನನಿಯ ತೆರದೆ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ.
ನಮ್ಮನ್ನು ಹಡೆದಂಥ ತಾಯಿ ಹೇಗೆ ಹೊಣೆಗೀಡಾಗಿ ನಮ್ಮನ್ನು ಸಾಕ್ತಾಳೋ ಸಲುತ್ತಾಳೋ ಹಾಗೆ ಅವನು ಕೂಡ ನಮ್ಮನ್ನು ಒಂದು ಜವಾಬ್ದಾರಿಯುತವಾಗಿ ಅವನು ನಮ್ಮನ್ನು ಸಲುಹುತ್ತಾನೆ, ಬಿಡದೇ ರಕ್ಷಿಪನು, ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅನ್ನುವಂಥ ಮಾತನ್ನು ಕೂಡ ಕನಕದಾಸರು ನಮಗಿಲ್ಲಿ ಹೇಳ್ತಾರೆ ಎನ್ನುವಂಥದ್ದು. ಮುಂದೆ ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಸವಿಮಾತಿ ನರಗಳಿಗೆ ಹಸುರು ಬರೆದವರು ಯಾರು? ಅವನೇ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನೋಡ್ರಿ, ನವಿಲಿಗೆ ಎಷ್ಟು ಸುಂದರವಾಗಿದೆ ಅನ್ನುವಂಥದ್ದು. ಆ ನವಿಲಿನ ನವಿಲಿಗೆ ಆ ನವಿಲಿನ ಗರಿಗಳಲ್ಲಿ ಆ ಚಿತ್ರವನ್ನು ತುಂಬಿದವರು ಯಾರು? ಆ ಚಿತ್ರವನ್ನು ಬರೆದವರು ಯಾರು? ಹ್ಞೂ ಪವಳದ ಲತೆಗೆ, ಹವಳದ ಬಳ್ಳಿಗೆ ಕೆಂಪು ಬಣ್ಣವನ್ನು ತಂದಿಟ್ಟವರು ಯಾರು ಅಂತ ಕೂಡ ಹೇಳ್ತಾರೆ. ಮತ್ತು ಸವಿಮಾತಿನರಗಳಿಗೆ ಆ ಗಿಳಿಗೆ ಬಹಳ ಒಳ್ಳೆಯ ನುಡಿಗಳನ್ನು, ಅವನು ಗಿಳಿ ಮಾತುಗಳನ್ನು ಕೇಳೋಕ್ಕೆ ನಮ್ಗೆ ಆನಂದ ಆಗ್ತದೆ. ಅಂತಹ ಸವಿಮಾತಿನ ಅರಗಳಿಗೆ, ಆ ಗಿಳಿಗೆ ಹಸುರು ಬಣ್ಣವನ್ನೇ ತಂದು ಇಟ್ಟವರಾರು, ಅದನ್ನು ಹಸುರನ್ನು ಬರೆದವರು ಯಾರು? ಅವನು ಯಾರಪ್ಪ ಅಂದ್ರೆ ಅದೇ ದೈವಿ ಶಕ್ತಿ. ಅದು ನಮ್ಮನ್ನೇ ಸಲುಹುತ್ತದೆ, ನಮ್ಮನ್ನು ಕಾಪಾಡ್ತದೆ, ಇದಕ್ಕೆ ಯಾವುದೇ ಸಂಶಯ ಬೇಡ ಅಂತ ಕನಕದಾಸರು ಹೇಳ್ತಾರೆ. ಕಲ್ಲಿನಲ್ಲಿ ಪುಟ್ಟಿ ಕೂಗುವ ಕಪ್ಪಿಗಳಿಗೆಲ್ಲ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪಿಗಳಿಗೆಲ್ಲ ಅಲ್ಲಲ್ಲಿಗಾಹಾರವ ತಂದೆ ತಂದೀವರಾರು, ಬಲ್ಲಿದನು ಕಾಗಿನೆಲೆ ಆದಿಕೇಶವರಾಯ ಎಲ್ಲರನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನೋಡ್ರಿ, ಎಲ್ಲೋ ಒಂದು ಕಲ್ಲಿನಲ್ಲಿ, ಕಲ್ಲಿನ ಪೊಟರೆಯಲ್ಲಿ ಕೂಗುವಂತಹ ಕಪ್ಪಿಗೂ ಕೂಡ ಆಹಾರವನ್ನು ತಂದಿದ್ದು ತಂದಿತ್ತವರು ಯಾರು? ಅಲ್ಲಿಗೆ ನೋಡ್ರಿ, ಕಲ್ಲಲ್ಲಿರುವಂತಹ ಕಪ್ಪಿಗೂ ಕೂಡ ಇವತ್ತು ಆಹಾರ ಐತೆ ಅಂತಂದರೆ ಅದಕ್ಕೂ ಕೂಡ ಒಂದು ಅಂದ್ರೆ ಸಕಲ ಜೀವ ಚರಾಚರಗಳು ಕೂಡ ಮನುಷ್ಯನಿಗೂ ಸಹಿತನ ಹೇಳ್ತಾ ಇರೋದು. ಆ ದೇವರು ಅವನಿಗೆ ಆಹಾರ, ನಿದ್ರೆ ಎಲ್ಲವ ಸೌಲಭ್ಯಗಳನ್ನು ಕೂಡ ಮಾಡಿಕೊಡ್ತಾನೆ. ಇದಕ್ಕೆ ಯಾವುದೇ ಸಂಶಯ ಬೇಡ. ಇದನ್ನೆಲ್ಲ ಕಾಗಿನೆ ಕಾಗಿನೆಲೆ ಆದಿಕೇಶವನ ಬಲ್ ಬಲ್ಲಿದಾನೆ. ನಮ್ಗೆ ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅನ್ನುವಂಥದ್ದನ್ನು ನಮಗೆಲ್ಲ ದೇವ್ರಿಗೆ ಗೊತ್ತಿದೆ. ಹಾಗಾಗಿ ನಾವು ಯಾವತ್ತಿಗೂ ಕೂಡ ಸಮಸ್ಯೆಗಳಿಗೆ ಕುಗ್ಗದೆ ನಾವು ಆ ದೇವರಿದ್ದಾನೆ ಅನ್ನುವಂಥ ಒಂದು ಪ್ರಬಲವಾದ ನಂಬಿಕೆಯಿಂದ ನಾವು ಇವತ್ತಿಗೂ ಕೂಡ ಬಾಳಬೇಕು ಅನ್ನುವಂಥ ಮಾತನ್ನು ಕನಕದಾಸರು ಹೇಳ್ತಾನೆ. ಅದಕ್ಕೆ ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಬರೀ ಮನುಷ್ಯರು ಮಾತ್ರ ಅಲ್ಲ, ಭೂಮಿ ಮೇಲಿರುವಂಥ ಗಿಡ ಮರ ಪಕ್ಷಿ ಪ್ರಾಣಿ ಕ್ರಿಮಿಗಳು ಜೀವಿಗಳಂತ ಏನು ಬರ್ತವೆ ಎಲ್ಲ ಜೀವಿಗಳನ್ನು ಸಲಹುವನು ಅವನೇ ಅಂಥೇಳಿ ಕೂಡ ನಮಗೆ ಸ್ಪಷ್ಟಪಡಿಸ್ತಾರೆ ಅನ್ನುವಂಥದ್ದು. ಸೊ ಹೀಗಾಗಿ ಪುರಂದರದಾಸರು ಕೂಡ ಈಸಬೇಕು ಇದ್ದು ಜಯಿಸಬೇಕು ಅಂತ ಕೂಡ ಹೇಳ್ತಾರೆ. ಅಂದರೆ ಮನು ಮನುಷ್ಯನ ಜೀವನ ಬಹಳ ಪ್ರಮುಖವಾದದ್ದು. ಕನಕದಾಸರ ಇನ್ನೊಂದು ಕೂಡ ಮಾತನ್ನು ಕೂಡ ಹೇಳ್ತಾರೆ.